ಖರ್ಚಾಗುತ್ತೆ ಹೋಗಿ ಬರೋದಕ್ಕೆ, ರೂಮ್ದಾಗಿರಲಿ, ಪೆಟ್ರೋಲ್ ಅಥವಾ ಡೀಸೆಲ್ ಅಥವಾ ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರೆ ಎಷ್ಟಾಗುತ್ತೆ ಅಂತೇಳಿ ಆಲ್ರೆಡಿ ನಾನು ವೀಡಿಯೋಲಿ ಮಾಡಿದ್ದೀನಿ. ಡೆಲ್ಲಿಗೆ ಯಾಕೆ ಹೋಗ್ತಾರೆ? ಸಿಂಪಲ್, ಇಲ್ಲಿಗಿಂತ ಅಲ್ಲಿ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಇದೇ ಗಾಡಿ ನಿಮ್ಗೆ ಅಲ್ಲಿ 2-2.5 ಲಕ್ಷ ಕಮ್ಮಿ ಇರುತ್ತೆ. ನೀವು ಟ್ಯಾಕ್ಸ್ ಎಲ್ಲ ಪೇ ಮಾಡಿದ್ರು 1-1.25 ಲಕ್ಷ ಹೋದ್ರೂ 1 ಲಕ್ಷ ರೂಪಾಯಿ ಸೇವ್ ಮಾಡಬಹುದು. ಮಿನಿಮಮ್ ಅಲ್ಲಿ ಹೋದರೆ 1 ಲಕ್ಷ ರೂಪಾಯಿ ಆದರೂ ನೀವು ಸೇವ್ ಮಾಡಬಹುದು ಅಂತ ಹೋಗ್ತೀರಾ, ರೈಟ್? ಕರೆಕ್ಟ್, ಇದೇ ಆ್ಯಕ್ಚುಲಿ ಪಾಸಿಟಿವ್. ಎರಡನೇದು ಬಂದರೆ ನೀವು ಚಿಕ್ಕ ಚಿಕ್ಕ ವೆಹಿಕಲ್ಗೆಲ್ಲ ಹೋಗಬೇಡಿ. ಸ್ವಿಫ್ಟು, ಡಿಸೈರು, ಚಿಕ್ಕದು ವರ್ಣ, ಈ ಥರ ಗಾಡಿಗೆಲ್ಲ ಹೋಗಬೇಡಿ. ನಿಮ್ಗೆ ವರ್ಕೌಟ್ ಆಗಲ್ಲ. ನಿಮ್ಗೆ ಅದಲ್ಲಿ ಅಲ್ಲಿ ತಂದರೆ ನಿಮ್ಗೆ ಅಷ್ಟೊಂದು ಸೇವಿಂಗು ಆಗಲ್ಲ. ಅದೇ 50,000 60,000 ನೀವು ಟ್ಯಾಕ್ಸ್ಗೆ ಹೊರಟೋಗುತ್ತೆ ಅಂತ ಡಿಫ್ರೆನ್ಸ್ ಆಗಲ್ಲ. ಮತ್ತು ಟ್ರಾನ್ಸ್ಪೋರ್ಟೇಷನ್ 20,000 ಆಗುತ್ತೆ. ಸೊ ನಿಮ್ಗೇನು ಓಹೋ ಅನ್ನೋ ರೇಂಜಿಗೆ ಸೇವ್ ಮಾಡ್ದಂಗೆ ಹತ್ರ ಆಗಲ್ಲ. ಸೊ ಹಾಗಾಗಿ ನೀವು ಹೋದರೆ ದೊಡ್ಡ ವೆಹಿಕಲ್ಗೆ ಹೋಗಿ, ಸಿಂಪಲ್. ಸೊ ನೀವು ಹೋಗ್ಬೇಕಂದ್ರೆ ನಾನು ನಿಮ್ಗೆ ಯಾವ ಶನಿವಾರ ನೈಟು ಟ್ರೈನ್ ಇದೆ ಡೈರೆಕ್ಟ್ ಇಲ್ಲಿಂದ. ಆ ಟ್ರೈನ್ 12 ಗಂಟೆಗೆ ಇದೆ, ಚೆನ್ನಾಗಿದೆ, ಬೇಗ ಹೋಗ್ತಾನೆ. ನಿಮ್ಗೆ ಹೈದ್ರಾಬಾದ್ ಆಡೋರ್ಗು ಸ್ವಲ್ಪ ಸ್ಲೋ ಹೋಗ್ತಾನೆ, ಆಮೇಲೆ ಬೇಗ ಹೋಗ್ತಾನೆ. ಸೊ ನೀವು ಆ ಟ್ರೈನ್ನ ಚೂಸ್ ಮಾಡಬಹುದು. ಸೊ ಅದು ನಿಮ್ಮ ಸೋಮವಾರ ಬೆಳಗ್ಗೆಲ್ಲ ನಿಮಗೆ ಡೆಲ್ಲಿನ ತಲುಪುತ್ತೆ. ಸೊ ನಿಮ್ಗೆ ಅದನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಅವತ್ತಲ್ಲೆಲ್ಲ ಸರ್ಚ್ ಮಾಡಿಬಿಟ್ರೆ ಸಿಕ್ಕಬಹುದು ಗಾಡಿ. ಒಂದು ವೇಳೆ ಸಿಕ್ಕಲಿ ನೀವು ಅಲ್ಲೇ ಸ್ಟೇ ಮಾಡಬೇಕಾಗುತ್ತೆ. ರೂಮ್ ರೆಂಟ್ ನಿಮಗೆ 400 ರೂಪಾಯಿಯಿಂದ ಶುರುವಾಗುತ್ತೆ, 500 ರೂಪಾಯಿ ಇದೆ, 1000 ರೂಪಾಯಿ ಇದೆ, ತೊಗೋಬಹುದು. ನಿಮಗೆ ಊಟ ಕಂಪೇರ್ ಟು ನಿಮ್ಗೆ ಇಲ್ಲೇ ಕಂಪೇರ್ ಮಾಡಿದ್ರೆ ಕೆಲವು ಊಟದ ಪ್ರೈಸು ಕಮ್ಮಿ ಇದೆ. ಸೊ ಹಂಗಾಗಿ ನಿಮಗೆ ಜೀವನೋಪಾಯಕ್ಕೆ ಮಾಡೋಕ್ಕೆ 1 or 2 days ನಿಮ್ಗೇನು ಪ್ರಾಬ್ಲಮ್ ಮಾತ್ರ ಆಗಲ್ಲ. ಸೊ ನಿಮಗೆ ರೂಮ್ ರೆಂಟು 1000 ರೂಪಾಯಿ ಏನಿಲ್ಲ, ಕಮ್ಮಿ ಸಿಗುತ್ತೆ ಅಲ್ಲಿ. ನೀವು ಒಬ್ಬರೇ ಹೋಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನೀವು ಏನೋ ಜಾಸ್ತಿ ಜನ ಹೋಗಿದ್ರೆ ದೊಡ್ಡ ರೂಮೇ ಮಾಡಬೇಕಾದ್ರೆ ಒಂದು 1000 ರೂಪಾಯಿ 2000 ರೂಪಾಯಿ ಆಗುತ್ತೆ. 500 ರೂಪಾಯಿ ಒಳಗಡೆ ನಿಮ್ಮ ಗಾಡಿ ರೂಮ್ ಸಿಕ್ಬಿಡ್ತದೆ. ಮತ್ತು ಅಲ್ಲಿ ನಿಮಗೆ ಲೋಕಲ್ ಓಡಾಡೋದಕ್ಕೆ ಮೆಟ್ರೋ ಎಲ್ಲ ಕಡೆ ಕನೆಕ್ಟಿವಿಟಿ ಇದೆ. ಬಟ್ ನಿಮಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ನೀವು ಮೆಟ್ರೋದಲ್ಲಿ ಹೋಗ್ಬೋದು, ಸ್ವಲ್ಪ ದುಡ್ಡು ಸೇವ್ ಆಗುತ್ತೆ ನಿಮಗೆ. ಇಲ್ಲ ಅಂತ ಹೇಳಿದ್ರೆ ನೀವು ರೆಂಟೆಡ್ ಬೈಕ್ ಸಿಗುತ್ತೆ, ಅದರಲ್ಲೂ ಕೂಡ ನೀವು ಚೂಸ್ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ರ್ಯಾಪಿಡೋ ಕೂಡ ಬೇಜಾನಿದಲ್ಲಿ ಯೂಸ್ ಮಾಡ್ಬೋದು. ಆಟೋ ರಿಕ್ಷಾ ಇದೆ, ಚೂಸ್ ಮಾಡ್ಬೋದು. ಶೇರಿಂಗ್ ಆಟೋ ಇದೆ, ಚೂಸ್ ಮಾಡ್ಬೋದು. ಆಬ್ವಿಯಸ್ಲಿ ಓಲಾ ಊಬರ್ ಇದೇ ಇರ್ತದೆ, ಅದನ್ನು ಕೂಡ ನೀವು ಚೂಸ್ ಮಾಡ್ಬೋದು. ಬಸ್ ಕೂಡ ಇದೆ, ಬಟ್ ಆ ಟ್ರಾಫಿಕಲ್ಲಿ ಒಂದು ಕಡೆ ಒಂದು ಕಡೆ ಹೋಗೋಷ್ಟೊತ್ತಿಗೆ ರಾತ್ರಿ ಆಗೋಗಿರ್ತದೆ. ಸೊ ಹಂಗಾಗಿ ಬಸ್ಗಿಂತ ನೀವು ಟೂ ವೀಲರ್ ಚೂಸ್ ಮಾಡೋದು ಅಥವಾ ಆಟೋ ಚೂಸ್ ಮಾಡೋದು, ಇಲ್ಲ ಬೆಸ್ಟ್ ಮೆಟ್ರೋ ಚೂಸ್ ಮಾಡೋದು ಬೆಸ್ಟ್ ಆಪ್ಷನ್ಸ್. ಸೊ ಇದರಿಂದ ನೀವು ಸ್ವಲ್ಪ ಸೇವ್ ಮಾಡ್ಬೋದು ಟ್ರಾನ್ಸ್ಪೋರ್ಟೇಷನ್ನಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಫಸ್ಟ್ ಸೆಕೆಂಡ್ ನಿಮಗೆ ಗಾಡಿ ಸಿಕ್ಬಿಟ್ರೆ ನೋ ಪ್ರಾಬ್ಲಮ್. ನೀವು ಗಾಡಿ ಸಿಕ್ಕಾಗ ನೀವು ಮಾಡ್ಬೇಕಾದ್ರೆ ಫಸ್ಟ್ ಕೆಲಸ ನಿಮಗೆಲ್ಲ ಓಕೆ ಆಯಿತು, ಎಲ್ಲ ಡೀಲ್ ಆಯಿತು, ಡಾಕ್ಯುಮೆಂಟ್ಸ್ ಎಲ್ಲನೂ ಆಗೋಯ್ತು, ಸೂಪರ್, ಎಲ್ಲನೂ ಮುಗಿದೋಯ್ತು. ಬಟ್ ಗಾಡಿ ಎಷ್ಟೇ ಚೆನ್ನಾಗಿರಲಿ, ಏನೇ ಆಗಿರಲಿ, ನೀವು ಒಂದು ಸಲ ಇನ್ನೊಂದು ಸಲ ಚೆಕ್ ಮಾಡಿಸಿ. ಒಂದು ವೇಳೆ ಅಲ್ಲಿ ಚೆಕ್ ಆಗಿದ್ರೆ ನೋ ಪ್ರಾಬ್ಲಮ್, ಅವನೇ ಹೇಳ್ಬಿಡ್ತಾನೆ ಸರ್ವಿಸ್ ರಿಕ್ವೈರ್ಡ್ ಇದೆಯಾ ಇಲ್ವಾ ಅಂತ. ಸರ್ವಿಸ್ ರಿಕ್ವೈರ್ಡ್ ಇರೋ ದಯವಿಟ್ಟು ಮಾಡಿಸಿ. ಬೈ ರೋಡ್ ಬರ್ತಿದ್ರೆ ನಾನು ಹೇಳ್ತಾ ಇರೋದು, ನೀವು ಅಲ್ಲೇ ಸರ್ವಿಸ್ ಮಾಡಿಸಿ. ನಿಮ್ಗೆ ಏನಾರು ಆ್ಯಕ್ಸಸರೀಸು, ಸ್ಪೇರ್ ಪಾರ್ಟ್ಸ್ಗಳು, ಇಲ್ಲ ಬೇರೆ ಏನೋ ಹಾಕ್ಸ್ಬೇಕು, ಡೋರ್ ಸ್ಟೆಪ್ ಡೋರ್ ಹಾಕ್ಸ್ಬೇಕು, ಇಲ್ಲ ಹಿಂದ್ಗಡೆ ಟೈರ್ಗೆ ಇದೆ ಹಾಕ್ಸ್ಬೇಕು, ಇಲ್ಲ ಏನಾದರೂ ಟಿಂಟೆಡ್ ಗ್ಲಾಸ್ ಹಾಕ್ಸ್ಬೇಕು, ಏನೋ ಆ್ಯಕ್ಸಸರೀಸ್ ಎಲ್ಲ ಇರುತ್ತಲ್ವ, ಅವೆಲ್ಲ ಹಾಕ್ಸ್ಬೇಕು. ಇಲ್ಲ ಏನೋ ಒಂದು ಸ್ಪಾಟ್ಸ್ ಕಿತ್ತೋಗಿದೆ, ಇಲ್ಲ LED ಕಿತ್ತೋಗುತ್ತೆ, ಡೋಮ್ಲೆಟ್ ಕಿತ್ತೋಗುತ್ತೆ, ಏನೋ ಹಾಕ್ಸ್ಬೇಕು, ಹಿಂಗೆಲ್ಲ ಇರುತ್ತಲ್ವ, ಅದೇನೋ ಹಾಕ್ಸ್ಬೇಕಂದ್ರೆ ಕಾಶ್ಮೀರಿ ಗೇಟ್ ಕೊಟ್ಟೋಗಿ, ಇಲ್ಲ ಕರಲ್ಬಾಗಲ್ಲೂ ಸಿಗುತ್ತೆ.
ಅಲ್ಲೋಗಿ ನೀವು ಹಾಕ್ಸ್ಕೊಂಬಿಟ್ರೆ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮುಗ್ದೋಗುತ್ತೆ. ಮತ್ತು ನಿಮ್ಗೆ ಏನಾದ್ರು ಸರ್ವಿಸ್ ಬೈ ರೋಡ್ ಬರ್ತಾಯಿದ್ದೀನಿ ನೀವು ಅಂತ ಹೇಳಿದ್ರೆ ಅಲ್ಲೇ ಸರ್ವಿಸ್ ಮಾಡಿಸ್ಬಿಡಿ. ಬೈ ನೀವು ಟ್ರಾನ್ಸ್ಪೋರ್ಟೇಷನ್ ಹಾಕೋರು ಬೆಟ್ರ್, ನೀವು ಅಲ್ಲೇ ಸರ್ವಿಸ್ ಮಾಡಿಸಿ. ಯಾಕಂದರೆ ನಿಮ್ಮ ಕಂಪೇರ್ ಟು ಇಲ್ಲಿ ಕಂಪೇರ್ ಮಾಡಿದ್ರೆ ನಿಮಗೆ ಅಲ್ಲಿ ನಿಮಗೆ ಸರ್ವಿಸ್ ಇವನ್ ನೀವು ಆಥರೈಸಲ್ಲಿ ಮಾಡಿಸಿದ್ರು ಕೂಡ ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಕಮ್ಮಿನೇ ಇರುತ್ತೆ. ಒಂದು ಆಥರೈಸಲ್ಲಿ ಮಾಡಿಸಿದ್ರೆ ನೀವು ಒಂದು 2-3 ಸಾವಿರ ಸೇವ್ ಮಾಡ್ಬೋದು. ಸೊ ಹಂಗಾಗಿ ನೀವು ಅಲ್ಲೇ ಸರ್ವಿಸೇ ಮಾಡಿಸ್ಬಿಡಿ ಬೆಟ್ರು. ನೀವು ಒಂದು ದಿವಸ ಸ್ಟೇ ಮಾಡೋಂಗಿದ್ರೆ ಮಾತ್ರ. ನೀವು ಸ್ಟೇ ಮಾಡಲ್ಲ ಬಂದುಬಿಡ್ತೀನಿ ಅಂತ ಹೇಳಿದ್ರೆ ನೋ ಪ್ರಾಬ್ಲಮ್. ಬಟ್ ಸ್ಟೇ ಮಾಡೋಂಗಿದ್ರೆ ನೀವು ಅಲ್ಲೇ ಮಾಡಿಸ್ಬಿಡಿ. ಇಲ್ಲ ನಾನು ಇವೆಲ್ಲ ನಮಗೆ ರಿಸ್ಕೇ ಬೇಡ, ನಮ್ಮೂರಲ್ಲೇ ಮಾಡಿಸ್ಕೊಳ್ತೀನಿ ಅಂದರೆ ಬೆಟರ್ ನೀವು ಟ್ರಾನ್ಸ್ಪೋರ್ಟೇಷನ್ಗೆ ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ಬರ್ತಾ ಟ್ರೈನಲ್ಲಿ ಬಂದುಬಿಡಿ. ಬೈ ರೋಡ್ ಬರಬೇಕಾದ್ರೆ ನಿಮಗೆ ಎಷ್ಟು ಜನ ಇದ್ರೂ ಮ್ಯಾಟ್ರ್ ಆಗಲ್ಲ. ಯಾಕಂದರೆ ನಿಮ್ಗೆ 5 ಜನ ಇದ್ರೂ ಕೂಡ ಮ್ಯಾಟ್ರ್ ಆಗಲ್ಲ, 5 ಜನನೂ ಆರಾಮಾಗಿ ಕೂತ್ಕೊಂಡೇ ಬರ್ಬೋದು. ಎಸ್ಪೆಷಲಿ ಡೀಸೆಲ್ 7 ಸೀಟ್ರಲ್ಲಿ ಬರ್ತಿದ್ರಂತೂ ಕಂಫರ್ಟ್ ಲೆವೆಲ್ ಬೇರೆ ಇರುತ್ತೆ, ಆರಾಮಾಗಿ ಬರ್ಬೋದು, ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೇಮ್ ಪ್ರೈಸಲ್ಲೇ ಬರ್ತೀರಾ. ಆಲ್ಮೋಸ್ಟ್ ನಿಮಗೊಂದು 7 ಸೀಟರ್ ಅಂದರೆ ಆಬ್ವಿಯಸ್ಲಿ ನಿಮ್ಗೆ ಒಂದು 12-13 ಸಾವಿರ ರೂಪಾಯಿ ಡೀಸೆಲ್ ಬೇಕಾಗುತ್ತೆ. ಒಂದು 3,000 ರೂಪಾಯಿ ಹೊಸ್ದಾಗಿ ಬಂದೈತಲ್ಲ ಟೋಲು, ಅದು ತೊಗೊಂಬಿಟ್ರೆ ಮುಗಿದೋಯ್ತು, ನಿಮಗೇನು ಖರ್ಚು ಬರಲ್ಲ. ಅಲ್ಲಿ ಇಲ್ಲಿ ಊಟ ಗೀಟ ಮಾಡ್ತೀರಾ, ಅದು ನಿಮ್ಗೆ ಖರ್ಚಾಗುತ್ತೆ, ಅದು it's personal thing ಆಗುತ್ತೆ. ಸೊ ಹಂಗಾಗಿ ನೀವು ಬೈ ರೋಡ್ ಬಂದ್ರೂ ಇಷ್ಟೇ ಖರ್ಚಾಗುತ್ತೆ. ಇನ್ ಕೇಸ್ ನೀವು ಟ್ರಾನ್ಸ್ಪೋರ್ಟೇಷನ್ಗೆ ಹಾಕಿದ್ರೆ ಮಿನಿಮಮ್ 20,000ರಿಂದ 25,000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ನೀವು ಗುರ್ಗಾವಲ್ಲಿ ಹಾಕ್ಸಿದ್ರು ಸೇಮೆ, ಅಥವಾ ಅಲ್ಲಿ ಬಂದು ಪಿಕಪ್ ಮಾಡೋರು ಇದ್ದಾರೆ. ಸೊ ನೀವು ಇದ್ದಿದ್ದ ಜಾಗದಲ್ಲೇ ಬಂದು ಪಿಕಪ್ ಮಾಡ್ತಾರೆ, ಸರಿನಾ? ನೀವು ಯಾವ ಬೇಕು ಪಿಕಪ್ ಮಾಡಿ ನೀಟಾಗಿ ವೀಡಿಯೋ ತೊಗೊಂಡು ಏನೇನಾಗಿದೆ ಏನೇನಿದೆ ಸ್ಪೇರ್ಸು ಎಲ್ಲ ಚೆಕ್ ಮಾಡಿ ಗಾಡಿ ನಂಬರ್ ಎಲ್ಲ ತೊಗೊಂಡು ನಿಮ್ಗೆ ರಿಸಿಪ್ಟ್ ಕೊಡ್ತಾರೆ, ಟ್ರ್ಯಾಕಿಂಗ್ ನಂಬರ್ ಕೊಡ್ತಾರೆ, ಡ್ರೈವರ್ ನಂಬರ್ ಕೊಡ್ತಾರೆ, ಗಾಡಿ ನಂಬರ್, ಆ ಗಾಡಿ ಹತ್ತಿಸ್ತಾರಲ್ಲ ಆ ನಂಬರೆಲ್ಲ ಕೊಟ್ಬಿಟ್ಟು ನೀವು ಬರ್ತಾ ನೀವು ಟ್ರೈನಲ್ಲಾದ್ರೂ ಬರ್ಬೋದು, ಫ್ಲೈಟಲ್ಲಾದ್ರೂ ಬರ್ಬೋದು, ಅದು ನಿಮ್ಮ ಇಷ್ಟ. ಸೊ ಈಗ ಓವರಾಲ್ ಎಷ್ಟು ಖರ್ಚಾಗಬಹುದು ಗಾಡಿದು ಬಿಟ್ಟು ಅಂತ ಹೇಳಿದ್ರೆ, ನೀವು ಹೋಗಿ ಟ್ರೈನಲ್ಲಿ ಬರ್ತೀನಿ, ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀನಿ ಅಂದರೆ ಒಂದು 30,000 ರೂಪಾಯಿ ಬೇಕು ಒಬ್ಬರಿಗೆ. ಯಾಕಂತ ಹೇಳಿದ್ರೆ ಟ್ರಾನ್ಸ್ಪೋರ್ಟೇಷನ್ಗೆ 20,000 ರೂಪಾಯಿ, 20ರಿಂದ 22,000 ಅಂತಲೇ ಅಂದ್ಕೊಳ್ಳೋಣ, ರೈಟ್? ನೀವು ಅಲ್ಲೆಲ್ಲ ಓಡಾಡಿರ್ತೀರ, ಅದಕ್ಕೊಂದು 500 ರೂಪಾಯಿ ಅಂತ ಅಂದ್ಕೊಳ್ಳಿ. ಊಟದ್ದು ಒಂದು ದಿವಸ ಇದ್ದರೆ ಒಂದು 500 ರೂಪಾಯಿ ಅಂತ ಅಂದ್ಕೊಳ್ಳಿ, 1,000 ರೂಪಾಯಿ ಅಲ್ಲೇ 23,000 24,000 ರೂಪಾಯಿ ಆಗೋಯ್ತು, ಸರಿ. ಈಗ ನೀವು ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ನಿಮ್ಗೆ ಮಿನಿಮಮ್ ಅಂದರೆ 3,500 ರೂಪಾಯಿ 4,000 ರೂಪಾಯಿ ರಿಸರ್ವ್ ಟಿಕೆಟ್ ಇರಬೇಕು. ಇಲ್ಲ ಅಂದರೆ ನಿಮ್ಮ ಕತೆ ತಿಥಿನೇ. ನಾನು ಒಂದು ಸಲ ರಿಸರ್ವೇಷನ್ ಮಾಡಿದ್ದು ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಗಿತ್ತು, ಅದು ಏನೋ ಆಯಿತು ಅಂದ್ಬಿಟ್ಟು ಸೀಟ್ ಕನ್ಫರ್ಮ್ ಆಗಲಿಲ್ಲ, ಕೊನೆಗೆ ಅದಕ್ಕೂ ಫೈನ್ ಕಟ್ಟಿದ್ದು, ಮತ್ತು ಆ ಮಟ್ಟ ರೀಫಂಡ್ ಆಯಿತು. ಬಟ್ ಅದಕ್ಕೆ ಕಟ್ಟಿ ಮತ್ತೆ ಮಾಮೂಲಿ ಜನರಲ್ ಬಂದು ಹಣ್ಣುಗಾಯಿ ನೀರಿಗೆ ಆಗ್ಬಿಟ್ಟಿದೆ. ಫಸ್ಟ್ ಟೈಮು ಸೆಕೆಂಡ್ ಟೈಮ್ ಯಾವಾಗೋ ನನಗೆ ನರಕ ಆಗೋಯ್ತು ಅವತ್ತು ಟ್ರೈನ್. ಅವತ್ತೇ ನಾನು ಚೂಸ್ ಮಾಡಿದ್ದು, ಕಷ್ಟ ಆದರೂ ಪರವಾಗಿಲ್ಲ ನಾನು ಗಾಡಿ ಓಡಿಸ್ಕೊಂಡೇ ಬರ್ತೀನಿ ಅಂತ ಫಿಕ್ಸ್ ಆಗಿದ್ದ ಕಾರಣನೇ ಅದು, ಬೇರೆ ಇನ್ನೇನೂ ಅಲ್ಲ. ನನಗೆ ಜರ್ನಿ ಮಾಡೋದಕ್ಕೆ ನನಗೆ ಗಾಡಿ ಓಡ್ಸೋದಕ್ಕೆ ಪ್ರಾಬ್ಲಮ್ ಇಲ್ಲ, ಬಟ್ ನನಗೆ ಆ ಲಾಸ್ಟ್ ಮೂಮೆಂಟಲ್ಲಿ ರೈಲ್ವೇಲಿ ಟಿಕೆಟ್ ಕನ್ಫರ್ಮ್ ಆಗಿಲ್ದಕ್ಕೋಸ್ಕರ ಅಪ್ಪ ಬಾತ್ರೂಮಲ್ಲಿ ಮಲ್ಕೊಂಡು ದರಿದ್ರ ವಾಸನೆ, ಆ ಬಾತ್ರೂಮ್ ಪಕ್ಕ ಗೇಟ್ ಇರ್ತಾರಲ್ಲ ಎಲ್ಲ ಮಲ್ಕೊಂಡು ಯಪ್ಪ ಹಿಂಸೆ ಆಗೋಯ್ತು. ನಿಮ್ಮ ಮಂತ್ರಾಲಯ ಬರೋವರೆಗೂ, ಇಲ್ಲಿ ಈ ಕಡೆಯಿಂದ ಮಂತ್ರಾಲಯ ರೋಡ್ ಬರೋವರೆಗೂ ನನಗೆ ಕೂತ್ಕೊಳ್ಳೋಕೆ ಸೀಟೇ ಸಿಕ್ಕಿಲ್ಲ. ತುಂಬ ತುಂಬ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗಲಿಲ್ಲ, ಸಿಕ್ತು. ಬಟ್ ಬರ್ಬೇಕಾದ್ರೆ ತೀರಾ ತೀರಾ ಅದಕ್ಕೆ ನಾನು ಅವತ್ತೇ ಚೂಸ್ ಮಾಡಿ ಡಿಸೈಡ್ ಮಾಡಿದ್ದು, ನಾನು ಹೋಗ್ಬೇಕಾದ್ರೆ ಟ್ರೈನಲ್ಲಿ ಹೋದ್ರೂ ಪರವಾಗಿಲ್ಲ, ಫ್ಲೈಟಲ್ಲಿ ಹೋದ್ರೂ ಪ್ರಾಬ್ಲಮ್ ಇಲ್ಲ, ಬರ್ಬೇಕಾದ್ರೆ ಮಾತ್ರ ಗಾಡಿ ಓಡಿಸ್ಕೊಂಡೇ ಬರಬೇಕು ಅಂತ. ಅದಕ್ಕೆ ನಾನು ಒಂದು ಗಾಡಿಗೆ ಹೋಗಲ್ಲ, ಯಾರನ್ನ ಕ್ಲೈಂಟ್ 2-3 ಗಾಡಿಗಳು ರಿಕ್ವೈರ್ಮೆಂಟ್ ಕೊಟ್ಟಾಗ ಮಾತ್ರನೇ ಒಂದೆರಡು ಗಾಡಿ ಹಾಕ್ತೀನಿ, ಯಾವ್ದು ಚೆನ್ನಾಗಿದೆಯೋ ಅದು ಅವ್ರ ಪರ್ಮಿಷನ್ ತೊಗೊಂಡು ಓಡಿಸ್ಕೊಂಡು ಬರ್ತೀನಿ.
ಸೊ ಇದು ಈ ಥರ ಮಾಡ್ತೀನಿ. ಸೊ ಅದು ನನಗೆ ಕಂಫರ್ಟ್ ಇರುತ್ತೆ, ಆರಾಮಾಗಿ 2 ದಿವಸ ಎಲ್ಲ ಪ್ರಕೃತಿ ಎಲ್ಲ ನೋಡ್ಕೊಂಡು ಆರಾಮಾಗಿ ಬರೋದು. ಸೇಮ್ ಚಾರ್ಜಸ್ ಆಗುತ್ತೆ, ಏನಿಲ್ಲ. ಮತ್ತು ಗಾಡಿ ನಮ್ಮ ಜೊತೆನೇ ಇರ್ತದೆ. ಈ ಗಾಡಿ ನಾವು ಟ್ರಾನ್ಸ್ಪೋರ್ಟೇಷನ್ಗೆ ಬಂದುಬಿಟ್ರೆ ಅದು ಬರೋಕ್ಕೆ 10 ದಿವಸ 15 ದಿವಸ ಆಗುತ್ತೆ. ಅದು ಬಂದಮೇಲೆ ಹೋಗಿ ಬ್ಯಾಟ್ರಿ ಗಿಟ್ರಿ ವೀಕ್ ಆಗಿರೋ ಮತ್ತೆ ಚೆಕ್ ಮಾಡಿಸ್ಬೇಕು. ಮತ್ತು ಸ್ಕ್ರ್ಯಾಚ್ಗಳು 50-50 ಅದು ಸ್ಕ್ರ್ಯಾಚಸ್ ಆಗಬಹುದು, ಆಗದೇನೂ ಇರಬಹುದು, ಗೊತ್ತಿಲ್ಲ. ಅವ್ರು ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡ್ತಾರೋ ಹಂಗೆ. ನನಗೆ ಯಾವತ್ತೂ ಹತ್ರ ಸ್ಕ್ರ್ಯಾಚಸ್ ಎಲ್ಲ ಏನೂ ಆಗಿಲ್ಲ. ಬಟ್ ನನಗೆ ಒಂದು ಸಲ ಈ ಜಾಕ್ ರೋಡೆಲ್ಲ ಕದ್ದುಬಿಟ್ಟಿದ್ರು. ಯಾವ ಗಾಡಿ ಅಂತ ನೆನಪಿಲ್ಲ ಅದು, ಬಟ್ ಜಾಕ್ ರೋಡೆಲ್ಲ ಕದ್ದುಬಿಟ್ಟಿದ್ರು. ಅಂದರೆ ಇದ್ರ ಬರುತ್ತಲ್ಲ, ಟೈರ್ ಚೇಂಜ್ ಮಾಡೋಕೆ ಏನೇನು ಬರುತ್ತೋ, ಫುಲ್ ಕಿಟ್ ಚೆನ್ನಾಗಿತ್ತು ಅದು ಕಿಟ್ಟು, ಸಖತ್ತಾಗಿತ್ತು ಕಿಟ್ಟು, ಅದು ಕದ್ದುಬಿಟ್ಟಿದ್ರು. ಅದು ಯಾವ ಟ್ರಾನ್ಸ್ಪೋರ್ಟೇಷನ್ ಕದ್ರ ಅಲ್ಲಿ ಕದ್ರ ಗೊತ್ತಿಲ್ಲ, ಒಟ್ಟು ಕದ್ದುಬಿಟ್ರು. ಅದು ಏನು ಮಾಡೋಕ್ಕಾಗಲ್ಲ, ಅದು ನಮ್ಮ ಮನೆ ಬರೋದು ಅದು. ಮತ್ತು ಇಲ್ಲಿ ಬೆಂಗಳೂರು ಬಂದಾಗ ಮತ್ತೆ ಇಲ್ಲಿಂದ ನೀವು ಅವ್ರು ಎಲ್ಲಿ ಲೊಕೇಶನ್ ಹೇಳ್ತಾರೆ, ಸಾಧಾರಣವಾಗಿ ತುಮಕೂರು ರೋಡಲ್ಲೇ ಹೇಳಿದವರು, ಅಲ್ಲಿಗೆ ಹೋಗಿ ಮತ್ತೆ ತೊಗೊಂಬರ್ಬೇಕು, ಅದಕ್ಕೆ ಟೈಮ್ ಆಗುತ್ತೆ, ಮತ್ತು ಅದಕ್ಕೆ ದುಡ್ಡು ಆಗುತ್ತೆ, ಅದಕ್ಕೆ ನಿಮ್ಮ ಟೈಮ್ ಹೇಳ್ಕೊಂಡು ಹೋಗ್ಬೇಕಾಗುತ್ತೆ, ಮತ್ತು ಅವ್ನಿಗೊಂದು 100-200 ಟೋಕನ್ ಹೊಡಿಬೇಕಾಗುತ್ತೆ. ಇದೆಲ್ಲ ಎಕ್ಸ್ಟ್ರಾ ಫೀಸ್ ಆಗುತ್ತೆ. ಇವೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಹೋಗಿ ಬಂದರೆ ನಿಮ್ಗೆ ಎಷ್ಟಾಗುತ್ತೆ ಅಂತ. ನನಗೆ ಗೊತ್ತಿರೋವಾಗ 20,000 ರೂಪಾಯಿ ನಿಮಗೆ ಎಕ್ಸ್ಟ್ರಾ ಬೇಕು. ನೀವೇ ಹೋಗಿ ಟ್ರಾನ್ಸ್ಪೋರ್ಟೇಷನ್ಗೆ ಹಾಕ್ಬಿಟ್ಟು ಬಂದರೆ 20,000 ಪ್ಲಸ್ 20,000 ಬೇಕಾಗತ್ತೆ. ಇಷ್ಟು ಬೇಕೇ ಬೇಕು ನಿಮಗೆ. ಆ್ಯಂಡ್ ನೆಕ್ಸ್ಟು ಇನ್ನೇನು, ಇನ್ ಕೇಸ್ ನೀವು ಹೋಗಿ ಟ್ರೈನಲ್ಲಿ ಹೋಗಿ ಇದ್ರಲ್ಲಿ ಬರ್ತೀನಿ ಅಂದರೆ, ಸೇಮ್ ನೀವು ಯಾವ ವೆಹಿಕಲ್ ತೊಗೊಂಡ್ರು ಅದರಲ್ಲೇ ಬರ್ತೀನಿ ಅಂತ ಹೇಳಿದ್ರೆ ನೋ ಪ್ರಾಬ್ಲಮ್, ಆಲ್ಮೋಸ್ಟ್ ನೀವು ತುಂಬ ಸೇವ್ ಮಾಡ್ತೀರಾ. ನೀವು ಹೋಗ್ಬೇಕಾದ್ರೆ ಅಗೇನ್ ಆಬ್ವಿಯಸ್ಲಿ ಒಂದು ನೀವು ಹೋಗ್ಬೇಕಾದ್ರೆ ಬೆಟ್ರ್ ನೀವು ಫ್ಲೈಟಲ್ಲಿ ಹೊರಟೋಗ್ಬಿಟ್ರೆ ಇನ್ನೂ ಬೆಟ್ರ್, ನೀವು ಬೇಗ ಹೋಗ್ತೀರಾ. 2 ದಿವಸ, 2.5 ದಿವಸ, 3 ದಿವಸ ಆಲ್ಮೋಸ್ಟ್ ನಿಮ್ಗೆ ಸೇವ್ ಆಗುತ್ತೆ. ಇಲ್ಲಾಂದರೆ ಟ್ರೈನಲ್ಲಿ ಹೋದ್ರೂ it's okay, no problem. ಟ್ರೈನಲ್ಲಿ ಹೋಗಿ ಆಲ್ಮೋಸ್ಟ್ ಅಲ್ಲಿ 2,500 3,000ಕ್ಕೆಲ್ಲ ನಿಮ್ಗೆ ಒಳ್ಳೆ ಸ್ಲೀಪರ್ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಬೇಗ ಬುಕ್ ಮಾಡಿದರೆ ನಿಮ್ಗೆ ಸಿಗುತ್ತೆ. ಸೊ ನಿಮಗೆ ಇಲ್ಲಿಂದ ಮೆಟ್ರೋ ಕನೆಕ್ಟ್ ಹಿಡಿದ್ರೆ ಇಲ್ಲಿ ಬೇಕಾದ್ರೆ ನಿಮ್ಗೆ ಅದರಲ್ಲೂ ಉಳಿತಾಯ ಮಾಡಿಬಿಡ್ಬೋದು. ನೆಕ್ಸ್ಟ್ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಸ್ವಲ್ಪ ಊಟ ಗೀಟ ನಾಷ್ಟ ಎಲ್ಲ ಮಾಡ್ತೀನಿ ಅಂದ್ರೂ ಅಷ್ಟೇ ಆಗುತ್ತೆ. ಅದು ಆಟೋ ರಿಕ್ಷಾ ಎಲ್ಲ ತೋರಿಸ್ಕೊಂಡು ನಿಮಗೆಲ್ಲ ಎಲ್ಲ ಬಂದ್ಬಿಡ್ತಾರಲ್ಲ, 10,000 ರೂಪಾಯಿ ಒಳಗಡೆ ಆಗೋಗುತ್ತೆ ನಿಮ್ಗೆ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ನೀವೆಲ್ಲ ಗಾಡಿ ಎಲ್ಲ ನೋಡಿಕೊಂಡು ಎಲ್ಲ ಮಾಡಿ NOC ಎಲ್ಲ ಅಪ್ಲೈ ಎಲ್ಲ ಮಾಡಿಕೊಂಡು ಗಾಡಿ ನೋಡ್ಸ್ಕೊಂಬರ್ಬೇಕಾದಾಗ ನಿಮ್ಗೆ ಹೆಚ್ಚು ಕಮ್ಮಿ ನೀವು ಡೀಸೆಲೆಲ್ಲ ಹಾಕ್ಕೊಂಬರ್ತೀನಿ ಅಂದರೆ 12,000ರಿಂದ 13,000 ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ನಿಮ್ಮ ಮರ್ಸಿಡೀಸ್ ಎಲ್ಲ ತರ್ತೀನಿ ಅಂದರೆ ನಿಮ್ಮ ಕತೆ ತಿಥಿನೇ, ಅದಕ್ಕೆಲ್ಲ ಜಾಸ್ತಿ ನೀರು ಕುಡ್ದಂಗೆ ಕುಡಿತಾ ಇರ್ತದೆ ಅದು. ಅದೆಲ್ಲ ಯಾವುದೇ ಕಾರಣಕ್ಕೂ ಆ ಥರ ತೀರಾ ಮೈಲೇಜ್ ಕಮ್ಮಿ ಇರೋ ಗಾಡಿಗಳನ್ನ ದಯವಿಟ್ಟು ಓಡಿಸ್ಕೊಂಡು ಬರೋಕ್ಕೆ ಹೋಗಬೇಡಿ. It's my humble request. ನಿಮಗೆ 7 ಸೀಟ್ರು ಈ Scorpio, XUV 500, Safari Storm, MGನೂ ಪರವಾಗಿಲ್ಲ, ಆದರೂ ಮ್ಯಾನ್ಯುಯಲಲ್ಲಿ ನಾನು ಹೇಳ್ತಿರೋದು, ಹೋಂಡಾ ಸಿಟಿ ಇವೆಲ್ಲ ನಿಮಗೆ ಪರವಾಗಿಲ್ಲ, ಬೇರಬಲ್ ಇರುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ಈ ವೆರ್ನ ಇನ್ಯಾವುದಪ್ಪ ಬರುತ್ತೆ, ಒಂದು ಲೆವೆಲ್ಗೆ ಮೈಲೇಜ್ ಒಂದು ಅಟ್ಲೀಸ್ಟ್ ನಿಮ್ಮ ಗಾಡಿ, ಆ ಗಾಡಿ ಒಂದು ಹೈವೇನೆಲ್ಲ ಒಂದು 12 14ರವರೆಗೂ ಕೊಡೋ ಥರ ಇದ್ರೂ ಪರವಾಗಿಲ್ಲ, ನಿಮ್ಗೆ ವರ್ಕೌಟ್ ಆಗಿಬಿಡ್ತದೆ. ಆಲ್ಮೋಸ್ಟ್ ನಿಮಗೆ ಪೆಟ್ರೋಲ್ ಡೀಸೆಲ್ ಯಾವ ಇವು ಎಲ್ಲ ಸೇರಿಸಿ ಫಾಸ್ಟಾಗಿ ಎಲ್ಲ ಸೇರಿಸಿ ನಿಮ್ಗೊಂದು 15 16 ಒಳಗೆ ಮುಗ್ದೋಗ್ಬಿಡ್ತದೆ ಆರಾಮಾಗಿ. ಇನ್ ಕೇಸ್ ಏನು ಗಾಡಿ ಗಿಡಿ ಪಂಚರ್ ಗಿಂಚರ್ ಆಯಿತು ಇಲ್ಲ ಕೈ ಕೊಡ್ತು ಅಂತ ಹೇಳಿದ್ರೆ ಸ್ವಲ್ಪ ಅಡಿಷ್ನಲ್ ಆಗೇ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ.
ಬಟ್ ಅಲ್ಲಿ ಪೊಲೀಸ್ನವ್ರು ಹಿಡಿಬೇಕಾದ್ರೆ ಅವ್ರಿಗೊಂದು ಲಂಚ ಒಂದು 500 ರೂಪಾಯಿ, 500 ರೂಪಾಯಿ ಕೊಟ್ಟರೆ ಅವ್ರು ತೊಗೊಂಡಂಗೆ ಅವ್ರು ಒಂದು 2000 ರೂಪಾಯಿ ಕೊಡಬೇಕು. ಅದನ್ನ ಬಿಟ್ಕೊಂಬಿಡೋದು ಪಕ್ಕ ಕೊಡಲೇಬೇಕು. ನೀವು ಏನೇ ಡಾಕ್ಯುಮೆಂಟ್ಸ್ ತೋರಿಸಿ, ಫ್ಯಾಮಿಲಿ ಇದ್ದರೆ ಸೇಫ್ ಅಷ್ಟೇ. ನೀವೇನೋ ಒಬ್ಬರೇ ಇಲ್ಲ ಹುಡುಗರು ಹೋಗಿದ್ರಿ ಅಂದರೆ ನಿಮ್ಮ ಕತೆ ಗೋವಿಂದ, ಪಕ್ಕ ಹಿಡಿತಾರೆ. ಎಲ್ಲ ಒಂದು 20,000 ಮುಗ್ದೋಗುತ್ತೆ. ಎಲ್ಲ ಸೇರಿ ಒಂದು ಒಬ್ಬರಿಗೆ 30,000 ರೂಪಾಯಿ ಅರೌಂಡ್ ಒಳಗೆ ಬಂದ್ಬಿಡ್ತದೆ. 10,000 ರೂಪಾಯಿ ನೀವು ಹೋಗಿದ್ದಕ್ಕೂ ಖರ್ಚು, ಅಲ್ಲಿ ಸಣ್ಣ ಪುಟ್ಟ ತಿಂಡಿಗಳು ಅವು ಇವು ಎಲ್ಲ ಸೇರಿಸಿ ಬರೋದಕ್ಕೊಂದು ಒಂದು 15 ಎಲ್ಲ ಸೇರಿ ಮ್ಯಾಗ ಒಂದು 20ರೊಳಗೆ ಮುಗ್ದೋಗ್ಬಿಡ್ತದಪ್ಪ ಅಷ್ಟೇ. 20, 22ವರೆಗೂ ಮುಗ್ದೋಗ್ಬಿಡ್ತದೆ. ಟ್ರಾನ್ಸ್ಪೋರ್ಟೇಷನ್ ಹಾಕ್ಬಿಟ್ಟು ಬಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ ಡಿಫ್ರೆನ್ಸ್, ಬೇರೆ ಇನ್ನೇನು ಇಲ್ಲ. ಬಟ್ ಟೇಕಿಂಗ್ ಆಫ್ ರಿಸ್ಕ್ ಜಾಸ್ತಿ ಇರುತ್ತೆ. ನೀವು ಬೈ ರೋಡ್ ಬರಬೇಕಾದಾಗ ನಿಮಗೆ ಕೆಪಾಸಿಟಿ ಇರಬೇಕು. ಆಲ್ಮೋಸ್ಟ್ ನೀವು ಈ ರೋಡಿಂದ ಬಂದರೆ ಒಂದು 2,350 ಏನೋ ಆಗುತ್ತೆ, ಆ ಕಡೆ ರೋಡಿಂದ ಬಂದರೆ 2,500 ಕಿಲೋಮೀಟ್ರ್ ಆಗುತ್ತೆ. ಸೊ ಹಂಗಾಗಿ ನೀವು 2,500 ಕಿಲೋಮೀಟ್ರ್ ಸ್ಟ್ರೆಚ್ ಬೆಂಗಳೂರಿಗೆ ನೀವು ಓಡಿಸ್ಕೊಂಬರೋ ಕೆಪಾಸಿಟಿ ಇದೆಯಾ ಫಸ್ಟ್ ಚೆಕ್ ಮಾಡಿ ಬೈ ರೋಡ್ ಬರಬೇಕಾದಾಗ. ಎರಡನೇದು, ನಿಮಗೆ ಕೆಲವು ಕಡೆ ಎಸ್ಪೆಷಲಿ MPನಲ್ಲಿ ಏನಾರ ನೈಟ್ ಬರ್ತಾಯಿದ್ರೆ ಬಿ ಕೇರ್ಫುಲ್. ಯಾಕಂದ್ರೆ ಸ್ವಲ್ಪ ಅದರ್ ಸ್ಟೇಟ್ ಅಂದರೆ DL ಕೂಡ MPಗೆ ಅದರ್ ಸ್ಟೇಟ್ ಅಲ್ವಾ. ಸೊ ಹಂಗಾಗಿ ಅದರ್ ಸ್ಟೇಟ್ ವೆಹಿಕಲ್ಗಳು ನೋಡಿದ್ರೆ ಮೊಟ್ಟೆ ಹೊಡೆಯೋದು, ರಾಬ್ರಿ ಮಾಡೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನನ್ನ ಬೆಸ್ಟ್ ರೆಕಮೆಂಡೇಷನ್, ನೀವೇನಾದ್ರೂ ನೈಟ್ ಬರ್ತಿದ್ರೆ ಸೊ ಅಟ್ಲೀಸ್ಟ್ ನೀವು ಸ್ಟೇ ಮಾಡೋ ಹಾಗಿದ್ರೆ ಈ ರಾಜಸ್ಥಾನ್ ಈ ಕಡೆ ಬರಬೇಕು, ಜೈಸಲ್ಮರ್ ಈ ಜೈ ಇವೆಲ್ಲ ಬರುತ್ತಲ್ವ, ಈ ಕಡೆಗೆ ಬಂದಾಗ ನೀವು ಅಲ್ಲೇ ಸ್ಟೇ ಮಾಡ್ಬಿಡೋದು ಬೆಟರ್ ಆಪ್ಷನ್. ಸೊ ಒಂದು ಫುಲ್ ನೈಟ್ ಡ್ರೈವ್ ಮಾಡ್ಕೊಂಬರೋದಕ್ಕಿಂತ ಇದು ಬೆಸ್ಟ್ ಆಪ್ಷನ್ ಅಂತ ನನಗನ್ಸುತ್ತೆ. ಯಾಕಂದ್ರೆ ನನಗೆ ಯಾವತ್ತೂ ಆ ಥರ ಆಗಿಲ್ಲ, ಬಟ್ ಅಲ್ಲಿಗೆ ಹೇಳ್ತಾರೆ ಆ ಥರ ಆಗಿದೆ ಅಂತ. ಬಟ್ ನಾನು ಒಂದು ಸಲ ರಾಜಸ್ಥಾನ್ ಫುಲ್ ನೈಟ್ ಟ್ರಾವೆಲ್ ಮಾಡಿ MPಗೆ ಬರೋಷ್ಟಕ್ಕೆ ಬೆಳಗಿನ ಜಾವ ಆಗಿತ್ತು. ಬೆಳಗ್ಗೆ ಬರೋ ಒಂದು 4 ಗಂಟೆನೋ ಆಗಿತ್ತು. ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಒಂದು 2-3 ಅವರ್ ಹಾಕಿ ಸ್ವಲ್ಪ ನಿದ್ದೆ ಮಾಡಿದ್ದೆ. ಸೊ ಹಂಗಾಗಿ ನನಗೇನತ್ರ ಅನಿಸಿಲ್ಲ, ನನಗೆ ಪರ್ಸ್ನಲ್ ನಂಗೆ ಫೀಲ್ ಆಗಿಲ್ಲ. ಬಟ್ ನಾನು ನಿಮ್ಗೇನು ಸಜೆಷನ್ ಕೊಡ್ತೀನಿ ಅಂತ, ನನಗಾಗಿಲ್ಲ ಮತ್ತು ನಿಮ್ಗೆ ಆಗಲ್ಲ ಅಂತಲ್ಲ. ಏನು ನಾನೇನು ದಿನಾ ಹೋಗಿ ತೊಗೊಂಬ ದಿನಾ ಹೋಗಿ ಡೆಲ್ಲಿಯಿಂದ ಗಾಡಿ ತರಲ್ಲ, ನಾನು ಹೋಗೋದೇ ತಿಂಗಳು ಒಂದು ಸಲ ಹೋಗ್ತೀನಿ ಅಷ್ಟೇ. ದಿನಾ ನಾನು ಗಾಡಿ ತೊಗೊಂಬಂದು ಗಾಡಿ ತೊಗೊಂಬಂದು ಗಾಡಿ ತೊಗೊಂಬಂದು ನಿದ್ದೆಗೆ ಇಟ್ಕೊಂಡು ನಾನು ತರಲ್ಲ. ನನಗೆ ಅಲ್ಲಕ್ರೆ ಹೋದ್ರೆ ಒಂದು ವಾರ ಗೋವಿಂದ ಅಂತ ಅರ್ಥ, ಒಂದು ತಿಂಗಳ ಒಂದು ವಾರನೇ ಆಗೋಗುತ್ತೆ ನನಗೆ. ಸೊ ಹಂಗಾಗಿ ನಾನು ಆ ರಿಸ್ಕ್ನ ತೊಗೋಬೇಕಂದಾಗ ಸೊ ನನ್ನ ಮೈಂಡ್ ತುಂಬ ಪ್ರಿಪ್ರೇಷನ್ ತೊಗೊಂಡೋಗಿರ್ತೀನಿ. ಸೊ 2,500 ಕಿಲೋಮೀಟ್ರ್ ಒಬ್ಬ ನಾನು 99.99% ಒಬ್ಬನೇ ಹೋಗೋದು. ಇನ್ನೊಂದು ಸಲ ಹೋದಾಗ ನಾನು ಓಡಿಸ್ಕೊಂಬಂದ್ರೆ ಸ್ವಲ್ಪ ದಿವಸ ಅವ್ರೇನು ಮಾಡಿದ್ರು, ಅವ್ರು ಆಗ್ರಾದಲ್ಲೇ ತಾಜ್ ಮಹಲ್ ನೋಡಿಕೊಂಡು ನಾನು ಇಲ್ಲ ಫ್ಲೈಟಲ್ಲೇ ಬಂದುಬಿಡ್ತೀನಿ ಅಂದ್ಬಿಟ್ಟು ಅವರಲ್ಲೇ ಯಾರೋ ರಿಲೇಷನ್ ಇದ್ದಾರೆ ಅಲ್ಲೇ ಸ್ಟೇ ಮಾಡಿಬಿಟ್ರು. ಮತ್ತು ನಾನು ಆಗ್ರಾಯಿಂದ ಮತ್ತೆ ಬಂದಿರೋದು ಸೇಮ್ ಅದಲ್ಲಿಗೆ ಬಂತು, ಅಳಿಯಲ್ಲ ಮಗಳ ಗಂಡ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ಒಬ್ಬರೇ ಬಂದಿರೋದ್ರಿಂದ ನನಗೇನು ಆ ಥರ ಅನಿಸಿಲ್ಲ. ನಂಗೆ ಫಸ್ಟ್ ಡೇ ಬರ್ಬೇಕಾದ್ರೆ ನನಗೂ ಹಂಗೆ ಅನಿಸ್ತು, ಏನಪ್ಪ 2,500 ಕಿಲೋಮೀಟ್ರ್ ಯಪ್ಪ ಒಬ್ಬನೇ ದೇವ್ರ ಥರ ಬರಬೇಕಲ್ಲಪ್ಪ ಅಂತ ಅನಿಸ್ತಿತ್ತು. ಬಟ್ ಆ್ಯಕ್ಚುಲಿ ಮಜಾ ಇದೆ, ತೀರಾ ಮಜಾ ಇದೆ. ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ತುಂಬ ಸ್ಟೇಟ್ಗಳನ್ನ ದಾಟ್ಕೊಂಬರ್ತೀವಿ, ಒಬ್ಬ ಹೊಸ ಹೊಸ ಜನಗಳ್ನ ನೋಡ್ತೀವಿ, ಹೊಸ ಹೊಸ ಜಾಗಗಳನ್ನ ನೋಡ್ತೀವಿ, ಎಲ್ಲ ಒಳ್ಳೆಯವರು ಸಿಗ್ತಾರೆ, ಕೆಟ್ಟವರು ಸಿಗ್ತಾರೆ, ಎಲ್ಲನೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಬೈ ರೋಡು ಬಂದರೆ ಆಕ್ಸಿಡೆಂಟ್ ಆಗಿರುತ್ತೆ. ಮತ್ತು ಗಾಡಿದು ದಮ್ ಏನು ಅಂತ ಗೊತ್ತಾಗ್ಬಿಡ್ತದೆ. ಇದು ನನಗನ್ಸಿದ್ದು, ಇದು ನನಗೆ ನಾನು ಡೆಲ್ಲಿ ಕಾರುಗಳ್ನ ತೊಗೊಂಡ್ರೆ ಬೆಟ್ರು ಅಂತ ಒಬ್ಬ ಯಾವನೋ ಹೇಳ್ಕೊಂಡು ಕೊಟ್ಟ.
ಅವನು ಇದನ್ನೇ ಹೇಳಿದ್ದು ನನಗೆ. ಅದ್ರ ಗಾಡಿದು ದಮ್ ಗೊತ್ತಾಗಬೇಕಂದ್ರೆ ಅಲ್ಲಿ ಟೆಸ್ಟ್ ಡ್ರೈವ್ ನೋಡೋದಕ್ಕಿಂತ ಗಾಡಿನ ಓಡಿಸ್ಕೊಂಡು ಕ್ರೂಸ್ ಮಾಡ್ಕೊಂಡು 100+ ಓಡಿಸ್ಕೊಂಡ್ಬರ್ತೀವಲ್ಲ, ಅವಾಗ ಗಾಡಿದು ಮಜಾ ದಮ್ ಏನಂತ ಗೊತ್ತಾಗುತ್ತೆ ಅಂತ ಹೇಳ್ದ. ಇದು ನನಗೆ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿತ್ತು, ಹೌದಲ್ವಾ, ನಾವು ಟೆಸ್ಟ್ ಡ್ರೈವ್ ಮಾಡ್ಕೊಂಬರಲ್ಲ ಅಂತ ನೋಡೋಣ. ಅದೇನೋ ನಾವು ಲೆಕ್ಕ ಎಲ್ಲ ನೋಡಿದೆ, ಎಲ್ಲ ಕಡೆನೂ ಪೆಟ್ರೋಲ್ ಬಂಕ್ ಇದೆ, ನೋ ಇಶ್ಯೂಸ್, ಎಲ್ಲ ಕಡೆಯೂ ಸರ್ವಿಸ್ ಯಾರ್ಡ್ ಸಿಗುತ್ತೆ, ಎಲ್ಲ ನಾವು ಮೆಜಾರಿಟಿ 80-85% ಹೈವೇನೇ ಸಿಗುತ್ತೆ ನಿಮ್ಗೆ. ಎಲ್ಲ ಮಧ್ಯ ಮಧ್ಯೆ ಹಳ್ಳಿಗಳು ಸಿಗುತ್ತೆ ಅಷ್ಟೇ, ಬಟ್ ಮೆಜಾರಿಟಿ ಹೈವೇನೇ ಸಿಗೋದು ನಿಮಗೆ. ಹಂಗಾರೆ ಏನು ಇಶ್ಯೂಸ್ ಇರಲ್ವಲ್ಲ, ಟ್ರೈ ಮಾಡಬೇಡ ಅಂತೇಳಿ ನಾನು ಫಸ್ಟ್ ಟೈಮ್ ಮನಸ್ಸು ಮಾಡಿದ್ದು. ಬಟ್ ಆ್ಯಕ್ಚುಲಿ ನಂಗೆ ಪರ್ಸನಲಿ ನಂಗೆ ಡ್ರೈವಿಂಗ್ ಏನು ಪ್ರಾಬ್ಲಮ್ ಇಲ್ಲ, ಮತ್ತು ಸ್ಪೆಷಲಿ ಮ್ಯಾನ್ಯುವಲ್ ಗಾಡಿಗಳು ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನನಗೇನು ಆ ಥರ ಪ್ರಾಬ್ಲಮ್ ಯಾವತ್ತೂ ಅನಿಸಿಲ್ಲ. ಬಟ್ 2,500 ಒಂದು ಸ್ಟ್ರೆಚ್ ಬರಬೇಕಂತ ಹೇಳಿದ್ರೆ ತುಂಬ ಕಷ್ಟ. ಹಾಗಂದ್ರೆ ನಾನು ಒಂದೇ ಸಲ ಅಲ್ಲಿ ಆನ್ ಮಾಡಿಲ್ಲ, ಆಫ್ ಮಾಡಿಲ್ಲ. ತುಂಬ ಕಡೆ ಮೊದಲು ಗ್ಯಾಪ್ ತೊಗೊಂಡಿದ್ದೀನಿ, ಪೆಟ್ರೋಲ್ ಬಂಕಲ್ಲಿ ಮಲಗಿದ್ದೀನಿ. ಪೆಟ್ರೋಲ್ ಬಂಕ್ ಅಂದರೆ ರಾತ್ರಿ ಹೊತ್ತು ಒಂದು ಅಲ್ಲೇ ಸ್ವಲ್ಪ ಪಂಚ ಗಿಂಚರ್ ಹಾಕ್ತಾರೆ, ಎಲ್ಲ ಮಲಗಿರ್ತಾರೆ. ತುಂಬ ಜನ ಲಾರಿ ಡ್ರೈವರ್ಗಳು ಅವರು ಇವರೆಲ್ಲ ಮಲಗಿರ್ತಾರೆ. ಬಟ್ ಲಾರಿಗಳು ಪಕ್ಕ ಗಾಡಿ ಹಾಕಲ್ಲ ನಾನು, ತುಂಬ ರಿಸ್ಕದು. ಸೊ ಹಾಗಾಗಿ ಫ್ರೀ ಇರೋ ಸ್ಪೇಸ್ನಲ್ಲೇ ನನ್ನ ಗಾಡಿ ಎಲ್ಲರೂ ಕಣ್ಣು ಕಾಣಿಸ್ಬೇಕು, ಹಾಗಿರೋ ಜಾಗದಲ್ಲೇ ನನ್ನ ಗಾಡಿ ಹಾಕೋದು. ಇದು ನಿಮಗೂ ನೆನಪಿರಲಿ. ಸೊ ಇಲ್ಲಿ ಹಾಕ್ಬಿಡ್ತೀನಿ ಆರಾಮಾಗಿ, ಅಲ್ಲೇ ಟಾಯ್ಲೆಟ್ ಇರುತ್ತೆ, ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಏನು ಸಿಗುತ್ತೋ ಅಲ್ಲಿ ಸಣ್ಣ ಪುಟ್ಟ ಡಾಬಾದಲ್ಲಿ ಲೈಟಾಗಿ ತಿನ್ನಿ. ಯಾವತ್ತೂ ಅಷ್ಟೇ, ಎಲ್ಲ ನಾವು ಹೊರಗಡೆ ಹೋದಾಗ ದಯವಿಟ್ಟು ಮಸಾಲೆಗಳನ್ನ ತಿನ್ನೋಕೆ ಹೋಗಬೇಡಿ, it's very very dangerous. ಮಸಾಲೆ ತಿಂದರೆ ನಿಮಗೆ ಬರ್ಫ್ ಆಗುತ್ತೆ, ಮತ್ತು ನಿಮಗೆ ಮಸಾಲೆ ಥರ ಕಿರ್ನಂತದೆ. ಯಾಕಂದರೆ ಕೆಲವೊಂದು ಈಗ ರಾಜಸ್ಥಾನ ಕಡೆ ಸ್ವಲ್ಪ ಡಿಫ್ರೆಂಟ್ ಮಸಾಲೆ ಇರುತ್ತೆ ನಿಮಗೆ, MP ಡಿಫ್ರೆಂಟ್ ಮಸಾಲೆ, ಡೆಲ್ಲಿನಲ್ಲಿ ಇದ್ದಿದ್ದು ಡಿಫ್ರೆಂಟ್ ಮಸಾಲೆ ಇರ್ತದೆ, ಮಹಾರಾಷ್ಟ್ರದಲ್ಲಿ ಮಸಾಲೆ ಇರ್ತದೆ, ನಮ್ಮ ಕರ್ನಾಟಕದವರೆಗೂ ಕರ್ನಾಟಕದಲ್ಲಿ ನೋಡಿ ಬಿಜಾಪುರ ಮೇಲೆ ಬರಬೇಕು ನೀವು, ಅಲ್ಲೇ ಡಿಫ್ರೆಂಟ್ ಮಸಾಲೆ, ಬೆಂಗಳೂರು ಬೇರೆ ಮಸಾಲೆ. ಸೊ ಹಂಗಾಗಿ ನೀವು ಆದಷ್ಟು ಮಸಾಲೆ ಪದಾರ್ಥಗಳನ್ನ ಅವಾಯ್ಡ್ ಮಾಡಿದ್ರೆ ಬೆಟ್ರು. ಸಣ್ಣ ಪುಟ್ಟ ಡ್ರೈ ಸೀಡ್ಸು, ಡ್ರೈ ಫ್ರೂಟ್ಸ್ಗಳು, ಹಣ್ಣುಗಳು, ತರಕಾರಿಗಳು ಈ ಥರದನ್ನ ಪ್ರಿಫರ್ ಮಾಡಿ. ನಿಮಗೆ ಜರ್ನಿಯಲ್ಲಿ ಬರಬೇಕಾದಾಗ ಇವು ನಿಮಗೆ ಬೋರು ಹೊಡೆಯಲ್ಲ, ಆರಾಮಾಗಿರ್ತದೆ, ನಿಮಗೂ ಹೆಲ್ತು ಚೆನ್ನಾಗಿ ಸಿಗುತ್ತೆ. ನೀರು ಇಟ್ಕೊಳ್ಳಿ ಯಾವಾಗಲೂ ಕ್ಯಾನಲ್ಲಿ 2-3 ಕ್ಯಾನ್ ನೀರು ತುಂಬ ಇಟ್ಕೊಂಡಿರಿ. ನೀರು ಯಾಕೆ ನನಗೆ ಗಂಟ್ಲೆ ಕೆಟ್ಕೊಂಡ್ಬಿಟ್ಟಿತ್ತು ಫಸ್ಟ್ ಟೈಮ್ ಹೋಗಿ ಬಂದಾಗ, ನನಗೆ ನೀರುಗಳು ಸೆಟ್ಟಾಗಿ ಒಂದೊಂದು ಊರಲ್ಲೂ ಒಂದೊಂದು ನೀರುಗಳು. ನಾನು ಅದಕ್ಕೆ ಏನು ಮಾಡಿದೆ, ಬರ್ಬೇಕಾದ್ರೆ ಅಲ್ಲೇ ಹೋಗ್ಬಿಟ್ಟು ಅವ್ನು ಕೇಳಿದೆ ಎಲ್ಲಿ ಸಿಗುತ್ತೆ ವಾಟರ್ ಕ್ಯಾನ್ಗಳು ಬೇಕಂತ, ಒಂದು 5 ವಾಟರ್ can, 2-2 litre 5 water can ಎಲ್ಲ ನೀರು ತುಂಬಿಸ್ಕೊಂಬಿಟ್ಟು ಚೆನ್ನಾಗಿರೋ ಫಿಲ್ಟರ್ ನೀರು ತುಂಬಿಸ್ಕೊಂಡು ಹಿಂದೆ ಹಾಕೊಂಡು ಕುಡ್ಕೊಂಡು ಕುಡ್ಕೊಂಡು ಖಾಲಿ ಮಾಡ್ಕೊಂಡು ಖಾಲಿ ಮಾಡ್ಕೊಂಡು ಚಿತ್ರದುರ್ಗವರೆಗೂ ಖಾಲಿ ಮಾಡಿದ್ದೀನಿ. ಇನ್ನೂ ಇತ್ತು ಸ್ವಲ್ಪ. ಸೊ ಹಂಗಾಗಿ ಅದು ಒಂಥರ ಚೆನ್ನಾಗಿರ್ತದೆ ಎಕ್ಸ್ಪೀರಿಯೆನ್ಸು, ಇದನ್ನು ನೀವು ಮಾಡಬಹುದು. ಮತ್ತು ನಿಮಗೆ ಅಟ್ಲೀಸ್ಟ್ ನೀವು ಬರಬೇಕಾದಾಗ ಅಟ್ಲೀಸ್ಟ್ ಒಂದು 100 ಕಿಲೋಮೀಟ್ರಿಗೆ ಒಂದು ಬ್ರೇಕ್ ಆದರೂ ಕೊಡಿ ಮಿನಿಮಮ್. ನನ್ನ ಪ್ರಕಾರ ಬೆಟ್ರ್ ನೀವು ಒಂದು 70-80 ಕಿಲೋಮೀಟ್ರ್ ಬ್ರೇಕ್ ಕೊಟ್ಟರೆ ಒಳ್ಳೆಯದು. ಅಟ್ಲೀಸ್ಟ್ ಒಂದು 100 ಕಿಲೋಮೀಟ್ರಿಗಾದರೂ ನೀವು ಎಂಥ ಡ್ರೈವರ್ ಆದ್ರೂ ನೀವು ಬ್ರೇಕ್ ಕೊಡಿ. It's my request, because ನಿಮಗೆ ಯಾವೊಂದು ಆಕ್ಸಿಡೆಂಟ್ ನಡೆಯೋಕ್ಕೆ ಯಾವೊಂದು ಮೂಮೆಂಟ್ ಬೇಕಾಗಿಲ್ಲ, ಒಂದು ಮಿಲಿ ಮಿಲಿ ಸೆಕೆಂಡ್ ಸಾಕು. ಸೊ ಹಂಗಾಗಿ ಬೈ ರೋಡ್ ಬರ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿರಬೇಕು, ಅಷ್ಟು ನಿಮ್ಗೆ ಇರಬೇಕು. ಯಾಕಂದರೆ ನಿಮಗೆ ಎಲ್ಲ ಬೆಂಗಳೂರು ಥರನೇ ಗಾಡಿ ಓಡಿಸಲ್ಲ, ಅಲ್ಲ ತುಂಬ ರಫ್ ಆ್ಯಂಡ್ ಟಫಾಗಿ ಓಡಿಸ್ತಾರೆ, ಹೆಂಗಂದ್ರೆ ಹಂಗೆ ಬಂದ್ಬಿಡ್ತಾರೆ ಸಡನ್ನಾಗಿ. ಎಸ್ಪೆಷಲಿ MP ನಿಮಗೆ ದೊಡ್ಡ ದೊಡ್ಡ 8 ಲೈನ್ಸ್ಗಳು ಸಿಗಲ್ಲ ನಿಮಗೆ. MP cross ಮಾಡಿ ಮಧ್ಯಪ್ರದೇಶ ಕ್ರಾಸ್ ಮಾಡೋ ಟೈಮ್, ಮಧ್ಯಪ್ರದೇಶ ನೀವು ಮಧ್ಯಪ್ರದೇಶ ತುಂಬ ದೊಡ್ಡದು, ತುಂಬ ದೊಡ್ಡ, ಇನ್ನೂ ಖಾಲಿನೇ ಆಗಲ್ಲ ಊರು. ಹೋಯ್ತಾ ಇದ್ರೆ ಇನ್ನೂ MP, ಇನ್ನೂ ಮಧ್ಯೆ ಎಲ್ಲಿ ನೋಡ್ರು ಬೋರ್ಡು MP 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 MPನೇ ಇರ್ತದೆ. ಅಯ್ಯಪ್ಪ, ಖಾಲಿನೇ ಆಗಲ್ಲ MP ನಿಮಗೆ, ಅಷ್ಟು ದೊಡ್ಡದಾಗಿ ಸಿಗುತ್ತಲ್ಲ ನೀವು ಈ ಯಾವುದು ವಡೋದರ ಎಕ್ಸ್ಪ್ರೆಸ್ಸಲ್ಲಿ ಬಂದರೆ. ಸೊ ಹಂಗಾಗಿ ಅದೊಂದು ಅರ್ಥ ಪಡ್ಕೊಳ್ಳಿ. ಸೊ ಹಾಗಾಗಿ ಅಲ್ಲಿ ನಿಮಗೆ ಸಡನ್ನಾಗಿ ಬಂದುಬಿಡ್ತಾರೆ, ಹೆಂಗಂಗೋ ಬಂದುಬಿಡ್ತಾರೆ ನಿಮಗಲ್ಲಿ.
ಬಟ್ ಅಲ್ಲಿ ನಿಮಗೆ ಲಿವಿಂಗ್ ಆಫ್ ಕಾಸ್ಟ್ ಕಮ್ಮಿ ಇದೆ. ಹೋಟ್ಲುಗಳೆಲ್ಲ ನಿಮಗೆ ಒಂದು 50 ರೂಪಾಯಿ ನಿಮ್ಗೆ ಭಯಂಕರ ಊಟ ಮಾಡ್ಕೊಂಡ್ಬಿಡ್ಬೋದು. ಸೊ ಇದೆಲ್ಲ ಇದೆ. ಸ್ವಲ್ಪ ರೆಸ್ಟ್ ಮಾಡಿ, ನೀರು ಕುಡೀರಿ, ವಾಶ್ರೂಮ್ಗೆ ಹೋಗಿ, ಗಾಡಿಗೆ ಸ್ವಲ್ಪ ರೆಸ್ಟ್ ಕೊಡಿ, ಮರದಲ್ಲಿ ಹಾಕಿ. ನಿಮ್ಗೆ ಏನೋ ನಿದ್ದೆ ಗಿದ್ದೆ ಬಂತು ಅಂದರೆ ದಯವಿಟ್ಟು ಒಂದು 2 ಅವರ್ 3 ಅವರ್ ಮಲ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಬಸ್ ಸ್ಟಾಪಲ್ಲಿ ಮಲಗಬಹುದು, ಕಾರಲ್ಲೇ ನೀವು ಮಲಗ್ಬೋದು. ಸನ್ ರೂಫ್ ಇದ್ದರೆ ಸನ್ ರೂಫ್ ಅರ್ಧ ಓಪನ್ ಮಾಡ್ಕೊಂಡು ಮಲ್ಕೊಳ್ಳಿ ಮರದ ಕೆಳಗೆ, ನೋ ಇಶ್ಯೂಸ್. ಸೊ ರೆಸ್ಟ್ ತೊಗೊಂಡು ಓಡಿಸ್ಕೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ನಾನು ಎಂತೂಸಿಯಾಸ್ಟಿಕ್ ಅಂತ ಅಂದ್ಕೊಂಡು ಬಿಡ್ದಂಗೆ 500 ಕಿಲೋಮೀಟ್ರ್ ಹೊಡ್ಕೊಂಡು ಬರಬೇಡಿ. ಇಟ್ಸ್ ಯಾಕಂದರೆ 2,500 ಒಂದು it's big stretch. ಆ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಬಂದರೆ ನಿಮ್ಮ ಕಾಲು ಚೆನ್ನಾಗಿರ್ತದೆ. ಸ್ಪೆಷಲಿ ಮ್ಯಾನ್ಯುವಲ್ ಗೇರ್ ಹಾಕಿ ಮ್ಯಾನ್ಯುವಲ್ ಗಾಡಿ ಓಡಿಸ್ಕೊಂಡ್ಬಿಟ್ರೆ ಗೋವಿಂದ, ಕಾಲು ಚೆನ್ನಾಗಿರಬೇಕು, ಕೈಯು ಚೆನ್ನಾಗಿರಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಕಣ್ಣು ಚೆನ್ನಾಗಿರಬೇಕು. ಸೊ ಹಂಗಾಗಿ ಆರಾಮಾಗಿ ಬನ್ನಿ, not an issue, ಬರಬಹುದು. 2,500-3,000 ಆರಾಮಾಗಿ ಹಿಮಾಚಲಿಂದನೂ ಬಂದಿದ್ದೀನಿ ನಾನು, ಏನಿಲ್ಲ, ಆರಾಮಾಗಿ ಬರಬಹುದು. ಸೂಪರಾಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಮಾತ್ರ, ವಂಡರ್ಫುಲ್ ಎಕ್ಸ್ಪೀರಿಯೆನ್ಸು. ಸಾಧ್ಯವಾದಷ್ಟು ನೀವು ಹೈವೇಯಿಂದ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಅಲ್ಲಿನ ಜನರ ಜೀವನ ಎಲ್ಲ ಗೊತ್ತಾಗುತ್ತೆ. ಹಳ್ಳಿಗಳಿಗೆ ಹೋಗಿ ನಿಮ್ಗೆ ಅವ್ರು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ನಿಮ್ಮನ್ನು ನೋಡ್ತಾರೆ. ಸೇಮ್ ಇಲ್ಲೆಲ್ಲ ಹಂಗೆ ಹೋದಾಗ ಮಜಾ ಕೊಡ್ತದೆ, ಹಂಗೂ ನಿಮ್ಗೆ ಅಲ್ಲೇ ಆ ಎನ್ವೈರ್ನ್ಮೆಂಟ್ ನಿಮಗೆ ಮಜಾ ಕೊಡುತ್ತೆ. ಅಲ್ಲಿ ನೀರು ಕುಡೀರಿ, ಅಲ್ಲಿನ ಊಟ ಮಾಡಿ, ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಿ. ನಿಮ್ಮದೇ ಆದಂತೂ ಏನು ಮಾಡೋಕ್ಕೆ ಹೋಗಬೇಡಿ. ಸಿಗರೇಟ್ ಸೇದೋದು, ಬಿಯರ್ ಹೊಡೆದು ಬಾಟ್ಲಿ ಬಿಸಾಕೋದು, ಡ್ರಿಂಕ್ಸ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಬರೀ ಅಲ್ಲೆಲ್ಲ ತುಂಬ ಕ್ರಿಟಿಕಲ್ ಆಗಿರುತ್ತೆ. ಸ್ಪೆಷಲಿ ಮಹಾರಾಷ್ಟ್ರದಲ್ಲಿ ಹಿಡಿದ್ರೆ ಗೋವಿಂದ ಸೀಜೆ ಮಾಡಿಬಿಡ್ತಾನೆ ಯಾವನ ತಿಕ್ಲಪ್ಪ ಸಿಕ್ಕದಂತ. ಮೊದಲೇ ಕನ್ನಡದವ್ರು ಕಂಡ್ರೆ ಉರ್ಕೊಂಡು ಸಾಯ್ತಾ ಇರ್ತಾರೆ, ಅದರಲ್ಲಿ ಇದು ಸಿಕ್ತು ಅಂದರೆ ನನ್ನ ಮಗನ್ನ ಹಾಕ್ಬಿಡ್ತಾರೆ. ಸೊ ಹಂಗಾಗಿ ಇದೆಲ್ಲ ನೆನ್ಪಿಟ್ಕೊಂಡ್ರೆ ಪ್ರಾಬ್ಲಮ್ ನಿಮ್ಗೆ ಆರಾಮಾಗಿ ಬರಬಹುದು. ಆ್ಯಂಡ್ ಚಿತ್ರದುರ್ಗವರೆಗೂ ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ಚಿತ್ರದುರ್ಗ ಅಂತ ತುಮಕೂರಿಗೂ ನಿಮ್ಗೇನು ಪ್ರಾಬ್ಲಮ್ ಇಲ್ಲ. ತುಮಕೂರಿಂದ ಬೆಂಗಳೂರು ಬರೋಕೆ ಟ್ರಾಫಿಕ್ಕು, ಆ ಧೂಳು, ನಂದೇ ಕರ್ರಿ ಕಲರ್ ಕಾರ್ ತಂದಿದ್ದು ನೀಲಿ ಕಲರ್ ಆಗಿಬಿಟ್ಟಿತ್ತು, ಬರೀ ಧೂಳು ತುಂಬ್ಕೊಂಡು ತುಂಬ್ಕೊಂಡು ಕಲರೇ ಹೊರ್ಟೋಗ್ಬಿಟ್ಟಿತ್ತು. ಸೊ ಇದೆಲ್ಲ ನೋಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಟೈರ್ ಪ್ರೆಷರ್ ಯಾವಾಗಲೂ ಚೆನ್ನಾಗಿ ಇಟ್ಕೊಂಡಿರಿ, ಇಂಜಿನಲ್ಲಿ ಚೆನ್ನಾಗಿ ಇಟ್ಕೊಂಡಿರಿ, ಹೀಟ್ ಆಗಿಬಿಡಬೇಡಿ. ಗಾಡಿದು ಟೆಂಪ್ರೇಚರ್ ಮೀಟ್ರ್ ನೋಡ್ತಾ ಇರಿ, ಜಾಸ್ತಿ ಓವರ್ ಸ್ಪೀಡ್ ಬರೋಕೆ ಹೋಗ್ಬೇಡಿ. ಯಾಕಂದರೆ ಕ್ರೂಸ್ ಮಾಡೋಕ್ಕೆ ಟ್ರೈ ಮಾಡಿ, ಕ್ರೂಸಿಂಗ್ನ ಆನ್ ಮಾಡೋಕ್ಕೆ ಟ್ರೈ ಮಾಡಿ. ಅದು ಕ್ರೂಸಿಂಗ್ ಆನ್ ಮಾಡಲೇಬೇಕು. ನಿಮ್ಗೆ ಹೈವೇ ಚೆನ್ನಾಗಿ ಸಿಕ್ಕಾಗ ಕ್ರೂಸ್ ಮಾಡಿ ತೆಗೆದ್ರೆ ನಿಮ್ಮ ಪಾದಗಳು ಸ್ವಲ್ಪ ರೆಸ್ಟ್ ಸಿಗುತ್ತೆ. ಆಟೋಮೆಟಿಕಾದ್ರೆ ಒಂದು ಪ್ರಾಬ್ಲಮ್ ಅಲ್ಲ, ಬಟ್ ಮ್ಯಾನ್ಯಲ್ ಓಡಿಸ್ಬೇಕಾದಾಗ ಸ್ವಲ್ಪ ಕ್ರೂಸ್ ಮಾಡಿ, ಆಟೋಮೆಟಿಕಲ್ಲೂ ಕ್ರೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೂ ನೀವು ಎಕ್ಸಲೇಟರ್ ಮೇಲೆ ಕಾಲು ಇಡಲೇಬೇಕಲ್ಲ. ಸೊ ಕ್ರೂಸ್ ಮಾಡಿ, ಕೂಲಾಗಿ ಇಟ್ಕೊಳ್ಳಿ. ಗಾಡಿ ಹೀಟ್ ಜಾಸ್ತಿ ಆಗ್ತಿದೆ ಅಂತ ನಿಮ್ಗೆ ಡೌಟ್ ಆಗಿದ ತಕ್ಷಣ ಇಮಿಡಿಯೇಟ್ಲಿ ಒಂದು ಸ್ವಲ್ಪ ಹೊತ್ತು ಬಿಡಿ. ಯಾಕಂದರೆ ನಿಮಗೆ ಅದು ಹೀಟ್ ಜಾಸ್ತಿ ಆದಾಗ ನೀವು ಓಡಿಸ್ಕೊಂಡು ಬರ್ತಾಯಿದ್ರೆ, ವಾರ್ನಿಂಗ್ ತೋರಿಸ್ಕೊಂಡು ಬರ್ತಾಯಿದ್ರೆ ನಿಮ್ಗೆ ಇಂಜಿನ್ ಸೀಸ್ ಆಗಿಬಿಟ್ರೆ ನಿಮ್ಮ ಕತೆ ಗೋವಿಂದ. ಸದ್ಯಕ್ಕೆ ಇಷ್ಟೇ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. Thank you so much and bye bye.